Hi hello friends, welcome back to our YouTube channel. ನಾವು ಪಾಂಡವಪುರಕ್ಕೆ ಹೋಗಿದ್ವಿ ಅಂತ ಹೇಳಿದ್ವಿ. ಅಲ್ಲಿ ಎರಡನೇ ವೀಡಿಯೋನೂ ಸಹ ನಾನು ಅಯೋಧ್ಯೆಗೆ ಹೋಗ್ತಿರೋದನ್ನು ಸಹ ನಮ್ಮ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ನೆಕ್ಸ್ಟ್ ಡೇ ವೀಡಿಯೋ. ಇದು ಏನಪ್ಪ ಅಂದರೆ ನಾವು ಒಂದು ಪ್ಲೇಸ್ಗೆ ಹೋಗ್ತಿದ್ದೀವಿ. ಅದು ಏನು ಪ್ಲೇಸ್ ಅಂತಂದರೆ ನಿಮಗೆ ಆನ್ the way ಹೋಗ್ತಾ ಗೊತ್ತಾಗ ಗೊತ್ತಾಗ ಹೋಗ್ತಾ ಆನ್ the way ನಾನು ಹೇಳ್ತೀನಿ. ಸೊ ಹಂಗಾಗಿ ನಾವು ಆ ಪ್ಲೇಸ್ಗೆ ಹೋಗೋಣ ಅಂತ ಬೆಳಗ್ಗೆ ಎಲ್ಲ ಬೇಗ ಎದ್ದು ರೆಡಿ ಆದ್ವಿ. ರೆಡಿಯಾಗಿ ತಿಂಡಿ ನಾಷ್ಟ ಎಲ್ಲ ತಿಂದ್ಕೊಂಡು ರೆಡಿ ಆದ್ವಿ. ಅಲ್ಲಿ ನಮ್ಮ ಮಾಮ ಮತ್ತು ಅಂಕ ಬಂದರು, ಅವ್ರ ಜೊತೆ ಎಲ್ಲ ಹೋಗೋಣ ಅಂತೇಳಿ ಆಟೋದಲ್ಲೇ ಹೋಗೋಣ. ಆಟೋದಲ್ಲಿ ತುಂಬ ಒಂದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಗೊತ್ತಿಲ್ಲ ಆ ಪ್ಲೇಸಿಗೆ. ಸೊ ಹೋಗೋಣ ಅಂತೆಲ್ಲ ರೆಡಿ ಆದ್ವಿ. ಅಲ್ಲಿ ನಮ್ಮ ಚಂದು ಮತ್ತು ಕುಶಾಲ್ಗೆ ಇವರಿಗೆಲ್ಲ ಸ್ವಲ್ಪ ವೀಡಿಯೋ ಅಂದರೆ ಸ್ವಲ್ಪ ದೂರನೇ, ಏನಾದರೂ ವೀಡಿಯೋ ಮಾಡ್ತಾರೆ ಅಂತಂದರೆ ಅದನ್ನೆಲ್ಲ ಫೇಸ್ ಮರೆ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಹಂಗೂ ನವ್ಯ ಹಂಗೋ ಹಿಂಗೋ ಸ್ವಲ್ಪ ರೇಗ್ಸೋಕ್ಕಾದ್ರೂ ಅವ್ರನ್ನ ವೀಡಿಯೋ ಮಾಡಿಕೊಂಡು ಆಟೋದಲ್ಲಿ ಕೂತ್ಕೊಂಡು ಆ ಕಡೆ ಈ ಕಡೆ ಒಂದು I think fifteen kilometre ಆಗ್ಬೋದು ಅಂತ ಅನಿಸುತ್ತೆ, ಅದನ್ನೆಲ್ಲ ಆಗ್ಬೋದು ಅನಿಸುತ್ತೆ. ಹಾಗಾಗಿ ನಾನು ಫಸ್ಟ್ ಟೈಮು ಅಲ್ಲಿಗೆ ಹೋಗ್ತಿರೋದು. ನಾನಾಗಲಿ ಗೀತಾ ಆಗಲಿ ಆ ಆ ಪ್ಲೇಸ್ನ ನೋಡಿಲ್ಲ. ಬಟ್ ಅಲ್ಲಿ ಪಾಂಡವಪುರದಲ್ಲಿ ಆಶಕ್ಕ ಮತ್ತು ಪೂಜಕ್ಕ ಅವರೆಲ್ಲ ತುಂಬ ಸಲ ನೋಡಿಬಿಟ್ಟಿದ್ದಾರೆ. ನವ್ಯ ಇರ್ಬೋದು, ಪ್ರತಿಯೊಬ್ಬರು ಸಹ ಅಲ್ಲಿ ನಿಯರ್ ಆಗಿರೋದ್ರಿಂದ ಪಾಂಡವಪುರ, ಸೊ ತುಂಬ ಸಲ ಅದನ್ನು ಆ ಪ್ಲೇಸ್ನ ನೋಡಿ ಎಂಜಾಯ್ ಮಾಡಿಕೊಂಡು ತುಂಬ ಜನ ಬಿಟ್ಟಿದ್ದಾರೆ. ಬಟ್ ನಾವಲ್ಲಿ ಒನ್ ಡೇ ಇದೀವಲ್ಲ ಅಂತೇಳಿ ಮಕ್ಕಳೆಲ್ಲ ಇದ್ರಲ್ಲ, ಮಕ್ಳಿಗೂ ಎಲ್ಲ ಖುಷಿ ಆಗುತ್ತೆ ಅಂತೇಳಿ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಏನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಅಂದರೆ, ನಾವು ಬೆಂಗಳೂರಲ್ಲೇ ಇರಬೇಕಾದ್ರೇ ನಾವು ವಂಡರ್ಲಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ವಂಡರ್ಲಾ ಆಗೋದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಕ್ಯಾನ್ಸಲ್ ಆಯಿತು. ಹಾಗಾಗಿ ಅಲ್ಲಿ ಆ ಪ್ಲೇಸ್ ಇದೆಯಲ್ಲ, ಸೊ ಅಲ್ಲಾದರೂ ಸ್ವಲ್ಪ ನೀರಲ್ಲಿ ಮಕ್ಕಳು ಆಟ ಆಡಲಿ ಅಂತ ಹೇಳಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಕೆರೆ ತಣ್ಣೂರಿಗೆ ಹೋಗ್ತಿದ್ದೀವಿ. ಸೊ ಆನ್ the way ನೀವು ನೋಡ್ತಿರ್ಬೋದು ಆ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಮಕ್ಕಳು ಎಂಜಾಯ್ ಮಾಡೋಕ್ಕಿರ್ಬೋದು, ಇಲ್ಲ ನಮಗೆ ಎಂಜಾಯ್ ಮಾಡೋಕ್ಕಿರ್ಬೋದು. ಆ ಪ್ಲೇಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಹೇಳೋಕ್ಕೂ ಅಸಾಧ್ಯ. ಮೊಬೈಲಲ್ಲಿ ನೋಡೋದಕ್ಕಿಂತನೂ ತುಂಬ ಅದು ಪ್ಲೇಸಸ್ ಎಲ್ಲ ಚೆನ್ನಾಗಿದೆ. ಗ್ರೀನರಿ ಇದೆ, ನೀರು ಫುಲ್ಲು ನೀರು ನೀರು ನೀರು, ಅದೇ ಥರನೇ ಬನ್ ಬಟ್ ಬೆಟ್ಟ ಗುಟ್ಟ ಆ ಥರ ಎಲ್ಲ ಇದೆ ಚೆನ್ನಾಗಿ. ಮತ್ತು ತುಂಬ ಚೆನ್ನಾಗಿದೆ ಪ್ಲೇಸಸ್ ಮಾತ್ರ. ಹೇಳಬೇಕಂದ್ರೆ ಹಳ್ಳಿ ಸೈಡ್ ಏನಾದರೂ ಈಗ ದೇವ್ರ ಥರದ್ದು ಅದು ಇದು ಕಾರ್ಯಗಳು ಫಂಕ್ಷನ್ ಮಾಡಿದಾಗ ಅಲ್ಲಿಂದ ಹೋಗಿ ಪೂಜೆ ಮಾಡಿಕೊಂಡು ಬರ್ತಾರೆ. ಸೊ ಆ ಪ್ಲೇಸ್ಗೆ ನಾವು ಹೋಗಿರೋದು. ಅದು ಅಂದರೆ ನೋಡೋಕೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಹೇಳೋಕ್ಕೂ ಅಸಾಧ್ಯ. ನಾನಂದರೆ ಫಸ್ಟು ಟೈಮು ನಾನು ಆ ಕಡೆ ನೋಡಿದ್ದು. ಬಟ್ ನಮಗೆ ಪಾಂಡವಪುರ ನಿಯರೇ, ಬಟ್ ಯಾವತ್ತೂ ಸಹ ಆ ಥರ ಪ್ಲೇಸಲ್ಲಿ ಆಟ ಆಡಬೇಕು ಅಂತಾಗಲಿ ಆ ಥರ ಎಲ್ಲ ಹೋಗಿರಲಿಲ್ಲ. ಇದೇ ಫಸ್ಟು ಟೈಮ್ ಹೋಗಿದ್ದು. ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ, ನೀರು ಮೇಲಿಂದ ಬೀಳ್ತಿರೋದಕ್ಕೂ ಅದಕ್ಕೂ ಅದು ನೀರು ಅಂತಲೇ ಕಾಣಿಸ್ತಿಲ್ಲ, ಏನೋ ಹಾಲು ಮೇಲಿಂದ ಬರ್ತಿರ್ಬೋದೇನೋ ಅನ್ನೋ ಥರ ಕಾಣಿಸ್ತಿದೆ. ಅಷ್ಟು ಚೆನ್ನಾಗಿ ಅದು ಮೇಲಿಂದ ಹಾಲು ಟೈಪ್ನೇ ಬಿಳ್ ಬಿಳ್ಗೆಲ್ಲ ಬರ್ತಿದೆ. ಸೊ ನಮ್ಮ ಮೈಕ್ಳು ಆಲೇ ತುಂಬ ಬೇಗನೆ ರೆಡಿ ಆಗಿಬಿಟ್ರು. ಈಜೊಡಿಬೇಕು, ಸ್ವಿಮ್ ಮಾಡಬೇಕು ಅನ್ನೋದು ಏನು ಬಾಡಿ ಬಿಲ್ಡರ್ ಕೊಳ ಬಿಲ್ಡರ್ ಥರ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಅವ್ನು ವೀಡಿಯೋ ಮಾಡ್ತಾನೆ ಅಂತಲೇ ಮರೆ ಮಾಡಿಕೊಂಡು ಹೋಗ್ತಿದ್ದಾನೆ ಕೈನ.
ಸೊ ಇಲ್ಲಿ ನೋಡಿ, ಇವರು ನಮ್ಮ ಮಾಮ, ಅವರೆಲ್ಲದಕ್ಕೂ ಜೈ ವಿಡಿಯೋ ಮಾಡ್ತೀರಾ ಮಾಡಿ ಅಂದ್ಕೊಂಡು. ಸೊ ಅವರೆಲ್ಲ ಹೋಗೋಣ ಮಕ್ಕಳನ್ನೆಲ್ಲ ಫಸ್ಟ್ ಅಂದರೆ ಸ್ವಲ್ಪ ಜಾರುತ್ತದೆ. ಏನಕ್ಕೆ ಜಾರುತ್ತೆ ಅಂದರೆ ನೀರು ಅಲ್ಲಿ ಯಾವಾಗಲೂ ಒಂದೇ ಪ್ಲೇಸಲ್ಲಿ ನೀರು ಬಿದ್ದು ಬಿದ್ದು ನೀರು ಬಿದ್ದು ಬಿದ್ದು ಅದು ಸ್ವಲ್ಪ ಕಲ್ಲೆಲ್ಲ ಸ್ವಲ್ಪ ಪಾಚಿ ಕಟ್ಬಿಟ್ಟಿದೆ, ಹಂಗಾಗಿ ಜಾರುತ್ತೆ. ಬಟ್ ಹುಷಾರಾಗಿ ಅದನ್ನು ಆಟ ಆಡ್ಬೋದು, ಏನೂ ತೊಂದರೆ ಏನಿಲ್ಲ. ಸ್ವಲ್ಪ ನಿಧಾನಕ್ಕೆ ಇಳಿಬೇಕಾದ್ರೆ, ಅದರೊಳಗಡೆ ನೀರಲ್ಲಿ ಇಳಿಬೇಕಾದ್ರೆ ಆಗಲಿ ಸ್ವಲ್ಪ ಹುಷಾರಾಗಿ ಇಳಿದ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ಬೋದು. ಅಷ್ಟು ಏನೂ ಆಳ ಇಲ್ಲ, ಸೊ ನಾವು ನಿಂತ್ಕೊಂಡು ಆಟ ಆಡ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸಸ್ಸು. ಸೊ ಅಲ್ಲಿ ನನಗೆ ಸ್ವಲ್ಪ ಕಾಲೇಟಾಗಿರೋದ್ರಿಂದ ಎಲ್ಲರೂ ನೀನು ಬರಬೇಡ ನೀನು ಬರಬೇಡ, ಅದು ಸ್ವಲ್ಪ ಪಾಚಿ ಕಟ್ಟಿರೋದ್ರಿಂದ ಜಾರ್ಬೋದು ಕಾಲು, ನಿನಗೆ ಕಾಲಿಗೆ ಗ್ರಿಪ್ ಸಿಗ್ಬೋದು, ಸಿಗಲ್ಲದೆ ಇರ್ಬೋದು ಸೊ ಅನ್ನೋದೇ ಹೇಳ್ತಿದ್ರು. ಜಾರತ್ತೆ ತುಂಬ ಹುಷಾರು ಹುಷಾರು. ಅಲ್ಲಿ ಮಕ್ಳಿಗಿಂತನೂ ಹೆಚ್ಚಾಗಿ ನನಗೇನೆ ತುಂಬ ಹೇಳ್ತಿದ್ರು, ಜಾರತ್ತೆ ಜಾರತ್ತೆ ಹುಷಾರು ಹುಷಾರು ಅಂತ. ಬಟ್ ಆದರೂ ನನಗೇನೋ ಒಂಥರ ಕ್ಯೂರಿಯಾಸಿಟಿ, ಯಾಕೆಂದ್ರೆ ನಾನು ಆಲ್ಮೋಸ್ಟು ನೀರಲ್ಲಿ ಯಾವ ಪ್ಲೇಸಲ್ಲೂ ಆಟ ಆಡಿಲ್ಲ. ನನಗೇನೋ ಒಂಥರ ಖುಷಿ, ನೀರಲ್ಲಿ ಆಟ ಆಡಬೇಕು ನೀರಲ್ಲಿ ಆಟ ಆಡಬೇಕು ಅನ್ನೋ ಖುಷಿ ಇತ್ತು. ವಂಡರ್ಲಾ ಪ್ಲ್ಯಾನು ಕ್ಯಾನ್ಸಲ್ ಆಗಿರೋದಾದ್ರಿಂದ ಇಲ್ಲ ನಾನು ಇಲ್ಲಿ ಆಟ ಆಡಲೇಬೇಕು ಅನ್ನೋ ಕ್ಯೂರಿಯಾಸಿಟಿ ನನಗೆ ಜಾಸ್ತಿ ಇತ್ತು ಅವ್ರಿಗೆಲ್ಲ ಹೇಳ್ಕೊಬೇಕಂದ್ರೆ. ಯಾಕೆಂದರೆ ಅವರೆಲ್ಲ ಆ ಪ್ಲೇಸೆಲ್ಲ ನೋಡಿ ಆಟ ಆಡಿ ಅವ್ರಿಗೇನು ಅನ್ನಿಸ್ತೇ ಇದ್ರು, ನನಗೆ ತುಂಬ ಕ್ಯೂರಿಯಾಸಿಟಿ ಇತ್ತು, ಇಲ್ಲ ನಾನು ಆಟ ಆಡಲೇಬೇಕು ಆ ಪ್ಲೇಸಲ್ಲಿ ಅಂತ. ಹಂಗಾಗಿ ಅವ್ರು ಬೇಡ ಇಲ್ಲಿ ಬೇಡ ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಆಟ ಆಡ್ಬೋದು ಅಂದ್ರೂ ಇಲ್ಲ ಇಲ್ಲ ನಾನು ಇಲ್ಲೂ ಆಟ ಆಡಬೇಕು, ನೀವೆಲ್ಲ ಆಡಬೇಕಾದ್ರೆ ನಾನೊಬ್ಳು ಸುಮ್ಮನೆ ನಿಂತಿರಲ್ಲ ಅಂತ ಹೇಳಿ ನಾವು ಸಹ ಎಲ್ಲ ಅಂದರೆ ಆ ಪ್ಲೇಸಲ್ಲಿ ಏನಪ್ಪ ಅಂದರೆ ಎಲ್ಲರೂ ಒಂದೇ ಸಲ ಇಳಿಯೋಕ್ಕಾಗಲ್ಲ, ಅದು ತುಂಬ ಜಾರೋದ್ರಿಂದಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಇಳಿದು ಆ ಪ್ಲೇಸ್ ಜಾರುತ್ತಾ ಏನು ಅದನ್ನೆಲ್ಲ ಚೆಕ್ ಮಾಡಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಳ್ಕೊಂಡು ಕೈ ಕೊಟ್ಕೊಂಡು ಇಳ್ಕೊಂಡು ಹೋಗಿದ್ದು. ಬಟ್ ಇಲ್ಲಿ ನೀರು ಬರ್ತಿರೋ ಪ್ಲೇಸ್ ಏನಾದರೆ ಅದೇನೋ ಒಂಥರ ಅಲ್ಲಿ ಹೋಗಿ ನಮ್ಮ ಬಾಡಿನ ನೀರಲ್ಲಿ ಇದರಿಂದ ನಮ್ಮಲ್ಲಿರೋ ಏನೋ ಒಂಥರ ಕೆಟ್ಟ ಶಕ್ತಿ ಇರ್ಬೋದು, ಇಲ್ಲ ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ. ಸೊ ಹಂಗಾಗಿ ಇಲ್ಲಿ ಯಾರೇ ಬಂದ್ರೂ, ಇಲ್ಲೂ ದೇವಸ್ಥಾನವೂ ಸಹ ಇದೆ, ಬಟ್ ಇಲ್ಲಿ ಯಾರೇ ಬಂದ್ರೂ ಅಲ್ಲಿಗೊಂದ್ಸಲ ಬಂದು ಆ ನೀರಿಗೆ ಹರಿತಾ ಇರೋ ಮೇಲಿಂದ ಬೀಳ್ತಿರುವಂಥ ನೀರಿಗೆ ತಲೆ ಕೊಟ್ಟರೆ ಅದು ಒಳ್ಳೇದಾಗತ್ತೆ ಅನ್ನೋ ಅಂಥದ್ದು ನಂಬಿಕೆ. ಬಟ್ ಆಲ್ಮೋಸ್ಟ್ ಎಲ್ಲರೂ ನಂಬ್ತೀವಿ ಅದನ್ನು, ಯಾಕೆಂದರೆ ನಾವು ದೈವಶಕ್ತಿ ಎಷ್ಟು ದುಷ್ಟಶಕ್ತಿ ಎಷ್ಟಿದೆ ಅಂತ ನಂಬ್ತೀವೋ ಅದೇ ಥರ ದೈವಶಕ್ತಿ ಇದೆ ಅಂತಲೂ ನಂಬಿರೋರು ಸಹ. ಹಾಗಾಗಿ ಸೊ ಅಲ್ಲಿ ಹೋದವರೆಲ್ಲ ಅಲ್ಲಿ ನೀರು ಕೊಡ್ ತಲೆಗೆ ನೀರು ಕೊಡಬೇಕು ಅನ್ನೋ ನಂಬಿಕೆಯಿಂದನೇ ಎಲ್ಲರೂ ಹೋದವರೆಲ್ಲ ಆ ಪ್ಲೇಸ್ ನೋಡೋಕೆ ಹೋದವರಾಗಲಿ ಯಾರೇ ಆದರೂ ಸರಿ, ಅಕಸ್ಮಾತ್ ನಾವು ಅಲ್ಲಿ ಸ್ವಿಮ್ ಮಾಡಲಿಲ್ಲ ಅಂದ್ರೂ ನೀರು ತಕ್ಳಿಸ್ಕೊಂಡು ಬರ್ತೀವಿ. ಸೊ ಅಲ್ಲೆಲ್ಲ ಆಡ್ಕೊಂಡು ಬಂದು ಇನ್ನೊಂದು ಪ್ಲೇಸಿಗೆ ಬಂದ್ವಿ. ಬಟ್ ಅಲ್ಲಿ ಸ್ವಲ್ಪ ಹೊಟ್ಟೆ ಹಸ್ವಾಗ್ತಿತ್ತು ಅಂತೇಳಿ ಹಣ್ಣು ತಿನ್ ಹಣ್ಣು ತಿನ್ಕೊಂಡು, ಬಟ್ ಅದು ಚಕ್ಕವ್ತ ಹಣ್ಣು ಅಂತ ತುಂಬ ಚೆನ್ನಾಗಿದೆ ಹಣ್ಣು. ಸ್ವಲ್ಪನೂ ಒಂದೊಂದು ಹಣ್ಣು ಹುಳಿ ಬರುತ್ತಂತೆ, ಬಟ್ ಅದು ಹಣ್ಣು ಹುಳಿನೇ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮಾಮ ಎಲ್ಲರಿಗೂ ಬಿಡಿಸ್ಕೊಟ್ರು, ಅದನ್ನೆಲ್ಲ ತಿನ್ಕೊಂಡು ಇನ್ನೊಂದು ಪ್ಲೇಸ್ಗೆ ಹೋದ್ವಿ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ಅದು ಸಹ ಚೆನ್ನಾಗಿದೆ ಪ್ಲೇಸು. ಸೊ ನಾವು ಅಲ್ಲಿ ಆಲ್ರೆಡಿ ಹೋಗೋದಕ್ಕಿಂತ ಮುಂಚೆನೇ ಚಂದು, ಸಂಜು ಮತ್ತು ಕುಶಾಲ್ ಅವರು ಆಗಲೇ ಹೋಗಿ ಸ್ವಿಮ್ ಮಾಡ್ತಾಯಿದ್ರು. ಸೊ ಆಶಕನೂ ಸಹ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಬಟ್ ನಾನು ಗೀತಾ ಪೂಜಕ್ಕ ಏನೋ ರೀಲ್ಸ್ ಮಾಡೋಣ ಅಂತ ನಿಂತ್ಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡು ನಾವು ಹೋಗಿದ್ದು. ಅಷ್ಟರಲ್ಲಿ ಅವ್ರು ಆಲೇ ಫುಲ್ಲು ಸ್ವಿಮ್ ಮಾಡೋಕ್ಕೆಲ್ಲ ರೆಡಿಯಾಗಿ ಎಲ್ಲ ಸ್ವಿಮ್ ಮಾಡ್ತಾಯಿದ್ರು. ಮಕ್ಕಳಂತೂ ಫುಲ್ಲು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ರು.
ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಪ್ಲೀಸ್ ಅಲ್ಲಿ ಹೋದ್ರಿ ನೀವು ನಿಜವಾಗ್ಲೂ ತುಂಬ ಎಂಜಾಯ್ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸು. ನೀವು ಯಾವುದೇ ಡೌಟ್ ಇಲ್ಲದೇ ಅಲ್ಲಿ ಪ್ಲೇಸಲ್ಲಿ ತುಂಬ ಅಂದರೆ ತುಂಬಾ ಎಂಜಾಯ್, ತುಂಬ ಜನ ಸಹ ಸೇರಿದರು. ಬಟ್ ಅಲ್ಲಿ ಪ್ಲೇಸಸ್ ನೀರಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಅಲ್ಲಿ ಏನಪ್ಪ ಅಂದರೆ ಹೋದೋರು ಈ ತಿಂಡಿ ಅದು ಇದು ತಿಂದು ಸುತ್ತ ಸ್ವಲ್ಪ ಹಾಳು ಮಾಡಿದ್ದಾರೆ. ಅದು ಬಿಟ್ಟರೆ ಫುಲ್ ಎಂಜಾಯ್ ಅಂದರೆ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಸೊ ಅಲ್ಲಿ ನಾವು ಆಲ್ಮೋಸ್ಟು ಟ್ವೆಲ್ ಓ ಕ್ಲಾಕ್ ಹೋದೋರು ತ್ರೀ ಓ ಕ್ಲಾಕ್ ತ್ರೀ ತರ್ಟಿ ಅನಿಸುತ್ತೆ ನಾವು ಔಟ್ಸೈಡ್ ಬಂದಾಗ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಮಕ್ಕಳಿಂದ ಹಿಡಿದು ನಾವು ಸಹ ಫುಲ್ಲು ಸುಸ್ತಾಗಿದ್ವಿ. ಅಲ್ಲಿಂದ ಮನೆಗೆ ಬಂದು ಹಳಸಿನ ಹಣ್ಣು ತಿನ್ಕೊಂಡು ನಾವು ಆನ್ the way ಮನೆಗೆ ಬಂದರು. ಬಟ್ ಮನೆಗೆ ಬರ್ತಾ ಬರ್ತಾನೆ ಮಕ್ಕಳೆಲ್ಲ ಆಗಲೇ ನಿದ್ದೆ ಮಾಡಿಬಿಟ್ಟಿದ್ರು, ಅವ್ರಿಗೆ ಸುಸ್ತಾಗಿದೆ ಅಂತೇಳಿ. ಸೊ ಅಲ್ಲಿಂದ ಬಂದು ಊಟ ಮಾಡಿ ನೈಟು ಮಕ್ಕಳೇನೋ ಮೊಟ್ಟೆ ಮೊಟ್ಟೆ ಮೊಟ್ಟೆದು ಬೋಂಡ ಬೇಕು ಅಂತ ಹೇಳಿದ್ರು ಅಂತೇಳಿ ಗೀತಾ ಸ್ಪೆಷಲ್ಲಾಗಿ ಅವ್ರ ಥರ ನಾ ಬೇರೆ ಥರ ಸ್ಪೆಷಲಾಗಿ ಅವ್ರ ಮನೇಲಿ ಯಾವ ಥರ ಮಾಡ್ತಿದ್ರು ಆ ಥರ ರೆಡಿ ಮಾಡ್ತಾಯಿದ್ರು. ಸೊ ನಾನು ಅವ್ರಿಗೆ ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ದೆ. ಬಟ್ ಚೆನ್ನಾಗಿ ಮಾಡಿದರು. ಮಕ್ಕಳೇನಾದರೂ ವೆಜಿಟೇಬಲ್ಸ್ ಏನು ತಿನ್ನಲ್ಲ ಅಂತಂದರೆ ಅದಕ್ಕೆ ಆಲೂಗೆಡ್ಡೆ, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಆ ಥರ ಎಲ್ಲ ಹಾಕ್ಕೊಂಡು ಮಾಡುವಂಥದ್ದಾಗಿತ್ತದು. ಸೊ ಯಾರು ಮಕ್ಕಳು ತಿನ್ನಲ್ಲ ತರಕಾರಿಗಳನ್ನ ಆ ಥರ ಮಾಡಿದ್ರೆ ಈ ಕಡೆ ಎನರ್ಜಿ ಏನೂ ಬರುತ್ತೆ. ಸೊ ಈ ಕಡೆ ಮೊಟ್ಟೆ ಬಜ್ಜಿ ತಿನ್ನಿ ಅನ್ನೋ ಟೇಸ್ಟು ಸಹ ಇರುತ್ತೆ. ಸೊ ಅದೊಂಥರ ಸ್ಪೆಷಲ್ಲಾಗಿತ್ತು. ಅವ್ರು ಮಾಡಿದ್ದೆ ನಾವು ಬೇರೆ ಥರ ಮಾಡ್ತೀವಿ, ಬಟ್ ಅವ್ರು ಮಾಡಿದ್ದೇ ಬೇರೆ ಥರ ಇತ್ತು. ಹಾಗಾಗಿ ಮಕ್ಕಳೆಲ್ಲ ಅದು ಒಂದೊಂದು ಒಂದರಲ್ಲಿ ಎರಡು ಮಾಡಿದ್ರು ಅಷ್ಟಷ್ಟು ದಪ್ಪ ಆಗ್ತಿತ್ತು. ಸೊ ಹಾಗಾಗಿ ಹತ್ತು ಮೊಟ್ಟೆನೂ ಸಹ ಖಾಲಿ ಮಾಡಿದ್ರು. ಖಾಲಿ ಆಗುತ್ತೋ ಇಲ್ವೋ ಅನ್ನೋ ಥರನೇ ಇದ್ವಿ. ಬಟ್ ಎಲ್ಲ ಊಟ ಸ್ವಲ್ಪ ಕಡಿಮೆ ಕಡಿಮೆ ಮಾಡಿ ಬಜ್ಜಿ ಚೆನ್ನಾಗಿದೆ ಅಂತೆಲ್ಲ ಖಾಲಿ ಮಾಡಿ ಎಲ್ಲ ಮುಗಿಸಿದ್ರು. ಸೊ ಎಲ್ಲ ಊಟ ಎಲ್ಲ ಮಾಡಿ, ಊಟ ಮಾಡೋಕ್ಕೆ ಮುಂಚೆನೂ ಎಲ್ಲ ಸುಮ್ಮನೆ ಸುಸ್ತಾಗಿದ್ದಕ್ಕೂ ಅದಕ್ಕೂ ಟಿ ವಿ ಆನ್ ಮಾಡಿಕೊಂಡು ಎಲ್ಲ ಪಿಲ್ಲೋ ಎಲ್ಲ ಹಾಕ್ಕೊಂಡು ಮಲ್ಕೊಂಡು. ಸೊ ಹಂಗಾಗಿ ನಮಗೂ ಸ್ವಲ್ಪ ಟಯರ್ಡ್ ಅನಿಸಿತ್ತು, ಬಟ್ ಆದರೂ ಏನೂ ಅನ್ನಿಸ್ಲಿಲ್ಲ. ಸೊ ಮೊಟ್ಟೆ ಬಜ್ಜಿ ಮಾಡಿರೋದ್ರಿಂದ ಅವ್ರಿಗೂ ಎಲ್ಲ ಮಕ್ಳಿಗೆಲ್ಲ ತಿನ್ನಿಸಿ ನಾವು ಸಹ ಊಟ ಮಾಡಿ ಊಟ ಮಾಡಿ ಹಂಗೂ ಹಿಂಗೂ ಚಾಪಾಯಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೋಗೋಷ್ಟ್ರಲ್ಲಿ ಟೆನ್ ತರ್ಟಿ ಆಯಿತು. ಬಟ್ ಮಲೋಗಲಿಲ್ಲ, ಸ್ವಲ್ಪ ಲೇಟಾಗೆ ಮಲ್ಕೊಂಡ್ವಿ. ನಾಳೆ ಬೆಳಗ್ಗೆ ಎಲ್ಲ ಅವ್ರವ್ರ ಪ್ಲೇಸ್ಗೆ ಹೋಗ್ಬಿಡ್ತೀವಲ್ಲ ಅಂತ ಮಾತಾಡಿಕೊಂಡು. ಸೊ ಇನ್ನೊಂದು ಸಲ ಹೇಳ್ತೀನಿ, ನಿಮ್ಗೆ ಏನಾದರೂ ಕೆರೆ ತಣ್ಣೂರು ಪ್ಲೇಸ್ಗೆ ಹೋಗ್ಬೇಕಂದ್ರೆ ನಿಜ ತುಂಬ ಚೆನ್ನಾಗಿದೆ, ಹೋಗಿ ಆರಾಮ್ಸೆ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಒಂದು ರೂಪಾಯಿ ದುಡ್ಡಿಲ್ದೇ ಮಕ್ಕಳು ಖುಷಿ ಪಡಿಸ್ಕೊಂಡು ಬರ್ಬೋದು. ಸೊ ಹೆಂಗಿತ್ತು ವಿಡಿಯೋ? ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೇ ಪ್ಲೀಸ್ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. Bye bye friends.